ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶರಣರಾದಂಥ ಗಜೇಶ ಮಸಣಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಗಜೇಶ ಮಸಣಯ್ಯನವರ ಒಂದು ವಚನವನ್ನು ನಾವು ಈ ದಿನ ನೋಡೋಣ. ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ, ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ. ಎನಗೆ ನಿಮ್ಮ ತೊತ್ತು ಸೇವೆ ಸಾಕು ಮಹಾಲಿಂಗ ಗಜೇಶ್ವರ ದೇವ, ಎನಗೆ ನಿಮ್ಮ ತೊತ್ತು ಸೇವೆ ಸಾಕು ಮಹಾಲಿಂಗ ಗಜೇಶ್ವರ ದೇವ. ಪರಮ ಪದವಿಯ ನಿಮ್ಮ ಎದೆಯಲ್ಲಿ ಇರಿದುಕೊಳ್ಳಿ, ಪರಮ ಪದವಿಯ ನಿಮ್ಮಲ್ಲಿ ಇರಿದುಕೊಳ್ಳಿ. ಇಲ್ಲಿ ಶರಣರಾದಂಥ ಗಜೇಶ ಮಸಣಯ್ಯನವರು ಏನು ಹೇಳ್ತಾರೆ ಅಂದ್ರೆ, ಈ ಪದವಿ, ಪುರಸ್ಕಾರ, ಸನ್ಮಾನ ಇವುಗಳನ್ನೆಲ್ಲ ಅವರು ನಮ್ಮ ಶರಣರು ಒಪ್ಪೋದಿಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಶರಣರು ಯಾವಾಗಲೂ ಶಂಕರರಾಗದೆ ಕಿಂಕರರಾಗಿರೋದಕ್ಕೆ ಬಯಸ್ತಾರೆ ಅವರು. ಅಲ್ಲಿ ಒಡೆಯನಾಗದೆ ಸೇವಕನಾಗಿ ಇರುವಂತಹ ಒಂದು ಮನೋಭಾವ ಶರಣರದು. ಹಾಗೆ ಗುರು ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಮತ್ತಾವ ಪದವಿಯನೊಲ್ಲೆ, ನಿಮ್ಮ ಶರಣರ ಪಾದವ ನರಿದೆಪ್ಪ ಮಹಾಪದವಿಯ ಕರುಣಿಸು ಲಿಂಗದೇವ ಅಂತ ಹೇಳಿ ಅಲ್ಲಿ ಪದವಿಗಳಿಗೆ ಅಲ್ಲಿ ಅವರು ಒಪ್ಪೋದಿಲ್ಲ. ಅದೇ ರೀತಿ ಅಲ್ಲಿ ಮಡಿವಾಳ ಮಾಚಿ ತಂದೆಗಳು ಕರಿಯ ನಿತ್ತೊಡೆವಲ್ಲೆ, ಸಿರಿಯ ನಿತ್ತೊಡೆವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತೊಡೆವಲ್ಲೆ, ನಿಮ್ಮ ಶರಣರ ಸುಳ್ಳುನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತಂತೆ ಕಾಣ ರಾಮನಾಥ ಅಂತ ಹೇಳಿ ಆ ಪದವಿ, ಪುರಸ್ಕಾರ, ಸನ್ಮಾನ ಇವುಗಳಿಗೆಲ್ಲ ಶರಣರು ಒಪ್ಪೋದಿಲ್ಲ. ಅವರು ಕೇವಲ ಈ ಸಮಾಜದ ಸೇವಕರಾಗಿರೋದಕ್ಕೆ ಅವರು ಬಯಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಗಜೇಶ ಮಸಣಯ್ಯನವರು ಏನು ಹೇಳ್ತಾರೆ ಅಂದ್ರೆ, ಅಲ್ಲಿ ಅವ್ರಿಗೆ ಯಾರಾದರೂ ಪದವಿ ಪುರಸ್ಕಾರ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರಬೇಕು. ಆ ಸಮಯದಲ್ಲಿ ಅವರು ಹೇಳ್ತಾಯಿದ್ದಾರೆ, ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ. ಅದೇನಾದರೂ ನನಗೆ ಪದವಿ ಕೊಡೋಕೆ ಬಂದಿರಿ ಅಂದ್ರೆ ಅದನ್ನು ನಿಮ್ಮ ಕೊಳ್ಳಾಗ ನೀವು ಕಟ್ಟಿಕೊಳ್ಳಿ, ಮತ್ತು ಯಾರು ಇದ್ರೆ ಅವ್ರ ಕೊರಳಿಗೆ ಹೋಗಿ ಕಟ್ಟಿರಿ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ.
ಇಲ್ಲಿ ಸುತ್ತಿಕೊಳ್ಳಿ ಅಂದಾಗ ಆ ಪದವಿಯನ್ನು ತಲೆಗೆ ಸುತ್ತಕೊಳ್ಳಲ್ಲ, ಆದರೆ ಅದು ಒಂದು ಮಾನಸಿಕವಾಗಿ ನನಗೆ ಪ್ರಶಸ್ತಿ ಕೊಟ್ಟರು, ಪದವಿ ಕೊಟ್ಟರು, ಸನ್ಮಾನ ಮಾಡಿದರು ಅಂತ ಹೇಳಿ ಅನೇಕರು ಅದನ್ನು ತಲೆಯಲ್ಲಿ ತುಂಬಿಕೊಂಡಿರ್ತಾರೆ. ಮತ್ತು ಯಾರಾದರೂ ಇನ್ನೂ ನನಗೆ ಪದವಿ ಕೊಡ್ತಾರೋ ಏನೋ, ಸನ್ಮಾನ ಮಾಡ್ತಾರೋ ಏನೋ, ಪುರಸ್ಕಾರ ಮಾಡ್ತಾರೋ ಏನೋ ಅಂತ ಇನ್ನೂ ಚಟ್ಪಡಿಸ್ತಿರ್ತಲ್ಲ ಅವರು. ಅವರು ಕೊಟ್ಟರು, ಇವರು ಕೊಟ್ಟರು ಅಂತೇಳಿ ಇನ್ನೂ ಅನೇಕರು ಯಾರೂ ಕರೆದು ಕೊಡದೇ ಹೋದರೂ ಸಹಿತ ಅವರಾಗೆ ಒಂದು ವಸೂಲಿ ಹಿಡಿದು ಅಲ್ಲೇ ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಮಾಡಿ ನನಗೆ ಇಂಥದ್ದೊಂದು ಪ್ರಶಸ್ತಿ ಕೊಡಿಸ್ರಿ ಅಂತ ಹೇಳಿ ದುಂಬಾಲು ಬಿದ್ದಿರ್ತಾರೆ. ಅದಕ್ಕೋಸ್ಕರ ಅದು ಪದವಿ ಸಲುವಾಗಿ ಅದನ್ನು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಅಲ್ಲಿ ಗಜೇಶ ಮಸಣಯ್ಯನವರು ಹೇಳ್ತಾರೆ, ಅಂದ್ರೆ ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ನನಗೆ ನಿಮ್ಮ ತೊತ್ತು ಸೇವೆ ಸಾಕು ಮಹಾಲಿಂಗ ಗಜೇಶ್ವರ ದೇವ. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನ ಈ ಸಮಾಜದಲ್ಲಿ, ಈ ಜಗತ್ತಿನಲ್ಲಿ ಏನು ಒಂದು ಸಮಾಜ ಇದ್ದಾರೆ, ಅದರ ಸೇವಕನಾಗಿರ್ತಾನೆ, ಅದರ ಸೇವೆ ಮಾಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಮುಂದೆ ಅವರು ಏನು ಹೇಳ್ತಾರೆ, ಪರಮ ಪದವಿಯ ನಿಮ್ಮ ಎದೆಯಲ್ಲಿ ಇರಿದುಕೊಳ್ಳಿ. ಬೇಕಂದ್ರೆ ಆ ಪದವಿ ತಗೊಂಡು ನಿಮ್ಮ ಎದೆಯಾಗಿ ಇರ್ಕೊಳ್ಳಿ, ಚುಚ್ಕೊಳ್ಳಿ. ಆದರೆ ನನಗೆ ಮಾತ್ರ ಈ ಪರಮ ಪದವಿಗಳು, ಸತ್ಕಾರಗಳು, ಸನ್ಮಾನಗಳು ಯಾವ ಬೇಡ. ನನಗೆ ಕೇವಲ ಈ ಸಮಾಜದ ಒಂದು ಸೇವೆ ಮಾಡುವಂಥದ್ದು ಒಂದು ಅವಕಾಶ ಕೊಡು, ಅದು ಅವಕಾಶ ಸಿಗುವಂತೆ ಮಾಡು ಅಂತ ಹೇಳಿ ಅಲ್ಲಿ ಗಜೇಶ ಮಸಣಯ್ಯನವರು ಈ ವಚನದಲ್ಲಿ ಹೇಳ್ತಾರೆ. ಅಂದರೆ ಈ ವಚನದ ಒಂದು ಸಾರಾಂಶ ಏನಂದ್ರೆ, ಅಲ್ಲಿ ನಿಜವಾಗಿ ಒಂದು ಶರಣರಾದಂಥವರು, ಒಬ್ಬ ಭಕ್ತನಾದಂಥವನು ಯಾವ ರೀತಿ ಒಂದು ಪದವಿ ಪುರಸ್ಕಾರಗಳಲ್ಲಿ ಬೆಲೆ ಕೊಡಬಾರ್ದು, ಅದನ್ನು ಒಪ್ಕೊಳ್ಬಾರ್ದು. ಅದು ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ನಾವು ಏನು ಮಾಡ್ತೇವೆ ಮತ್ತು ಗುರು ಬಸವಣ್ಣನವರಿಗೆ ನಾವು ಏನು ಸೇವೆ ಸಲ್ಲಿಸ್ತೇವೆ ಅಂತ ಅವರಿಗೆ ಅಷ್ಟು ಗೊತ್ತಿದ್ದರೆ ಸಾಕದು. ಆ ಪದವಿ ಅಲ್ಲಿ ಅದರದ್ದು ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಒಂದು ಕೊಟ್ಟಾಗ ಇನ್ನೊಂದು ಬೇಕು, ಇನ್ನೊಂದು ಕೊಟ್ಟಾಗ ಮುಗಿದೊಂದು ಬೇಕು ಅನ್ನೋ ಒಂದು ಹಂಬಲ ಅಲ್ಲಿ ಅದು ಬೆನ್ನು ಹತ್ತುತ್ತದು. ಇನ್ನೊಬ್ಬರು ಕರೆದು ಕೊಡ್ತಿದ್ರೋ ಏನೋ, ಇನ್ನೊಬ್ಬರು ಕರೆದು ಕೊಡ್ತಿದ್ರೇನೋ ಅನ್ನೋ ಒಂದು ಸಮಾಧಾನ ಅನ್ನೋದೇ ಇರೋದಿಲ್ಲ. ಹಾಗೆ ಅದಕ್ಕೋಸ್ಕರ ಈ ಗಜೇಶ ಮಸಣಯ್ಯನವರು ಹೇಳಿದ ಹಾಗೆ ನಾವುಗಳು ಆ ಪದವಿಯ ಬಗ್ಗೆ, ಪುರಸ್ಕಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಮಗೆ ಏನು ಆಗ್ತತೆ ಆ ಸೇವೆಯನ್ನು ನಾವು ಸಲ್ಲಿಸ್ತಾ ಸಲ್ಲಿಸ್ತಾ ಹೋಗಬೇಕು ಅನ್ನುವಂಥ ಒಂದು ಜ್ಞಾನ ನಮಗೆ ಬರಬೇಕಂದ್ರೆ ನಾವು ಏನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.